Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 1 ಅಲ್ವಾ, KSET General Paper Unit 1 Teaching Aptitude ಅನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಸೊ ಇದಕ್ಕೂ ಮುಂಚೆ ನಾನು ಕೆಸೆಟ್ಗೆ ಅಂತಲೇ ಯೂನಿಟ್ 4 ಕಮ್ಯುನಿಕೇಷನ್ ಪೇಪರನ್ನು ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ. ಆ ಕಮ್ಯುನಿಕೇಷನ್ ಪೇಪರಲ್ಲಿ ನಾವು 13 ಕ್ಲಾಸಸ್ ಆಗಿದೆ ಅಲ್ವಾ. ಸೊ ಈ ಕಮ್ಯುನಿಕೇಷನ್ ಪೇಪರದ ಕ್ಲಾಸ್ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾರೆಲ್ಲ ನೋಡಿಲ್ವೋ ಕ್ಲಾಸ್ 1ಇಂದ ನೀವು, ಕ್ಲಾಸ್ ಸೀರೀಸ್ 1ಇಂದ ನೀವು ಕಮ್ಯುನಿಕೇಷನ್ ಪೇಪರನ್ನು ನೋಡ್ತಾ ಬರ್ರಿ. ಸೊ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. So exam point of view communication paper is also very important and very easiest topic ಅಂತ ಹೇಳ್ಬೋದು ಅಲ್ವಾ. ನೆಕ್ಸ್ಟು ಈ ಕ್ಲಾಸದ PDF ನಮಗೆ ಬೇಕು ಅಂದರೆ, ಸೊ ನಂದು Learn English with Sujata Hatti ಅನ್ನುವಂಥ Teligram ಕೂಡ ಇದೆ. So Learn English with Sujata Hatti ಅನ್ನೋ Teligram ಇದೆ. ಸೊ ಅದಕ್ಕೆ ಜಾಯ್ನ್ ಆಗಿ ಈ ಕ್ಲಾಸದ PDF ಬಂದಲ್ಲಿ ಸೇರುತ್ತೆ. ಓಕೆನಾ, ಅಲ್ಲಿ ನಾನು ಶೇರ್ ಮಾಡಿರ್ತೀನಿ. ಓಕೆ, ಈ ಡಿಸ್ಕ್ರಿಪ್ಷನಲ್ಲಿ ನಾನು Telegram link with communication ಕ್ಲಾಸಸ್ಸದ link ಕೂಡ ಆ್ಯಡ್ ಮಾಡಿರ್ತೀನಿ. ಸೊ ಕಂಪ್ಲೀಟಾಗಿ ನೋಡ್ತಾ ಬನ್ನಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಬೋಧನೆಯ ಮೂಲಭೂತ ಅಂಶಗಳನ್ನು ನೋಡೋಣ ಅಲ್ವಾ. ಬೋಧನೆಯ ಮೂಲಭೂತ ಅಂಶಗಳನ್ನು ನೋಡೋಣ. ನೆಕ್ಸ್ಟು ಕಲಿಕೆಯಲ್ಲಿ ಶಿಕ್ಷಣದ ವ್ಯಾಖ್ಯೆಗಳು, ಇವನು ಕೂಡ ನಾವು ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥದ್ದು ಅಲ್ವಾ. ಕಲಿಕೆಯಲ್ಲಿ ಈ ಶಿಕ್ಷಣದ ವ್ಯಾಖ್ಯೆಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ KSET ಎಕ್ಸಾಮ್ಗೆ. ಓಕೆ, ಬೋಧನೆ ಮತ್ತು ಕಲಿಕೆಯ ಸಲುವಾಗಿ ನೋಡಿ, ಬೋಧನೆ ಮತ್ತು ಕಲಿಕೆಯ ಸಲುವಾಗಿ ಬೇಕಾಗಿರ್ತಕ್ಕಂಥ ಅತ್ಯಂತ ಮೂಲಭೂತ ಘಟಕಗಳು, ಯಾವುವು ಅಂದರೆ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ basic requirements of our teaching and learning. Okay, ಬೋಧನೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಅಂಶಗಳು ಯಾವಂದರೆ, ಫಸ್ಟು ಟೀಚರ್ ಇರ್ತಾನೆ ಅಲ್ವಾ, ನೆಕ್ಸ್ಟು ವಿದ್ಯಾರ್ಥಿ ಇರಬೇಕು, ನೆಕ್ಸ್ಟು ವಿಷಯ, ನೆಕ್ಸ್ಟು ಪರಿಸರ. ಯಾವುದೇ ಒಂದು ಬೋಧನೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಬೋಧನೆ ಆಗಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ನಮಗೆ ಏನಿರಬೇಕು, ಬೋಧಕ ಇರಬೇಕು ಅಲ್ವಾ. ನೋಡಿ ಇಲ್ಲಿ ಶಿಕ್ಷಕ ಇರಬೇಕು, ಟೀಚರ್ ಬೇಕು, ನೆಕ್ಸ್ಟು ಇಲ್ಲಿ ವಿದ್ಯಾರ್ಥಿ ಇರಬೇಕು, ನೆಕ್ಸ್ಟು ಈ ವಿದ್ಯಾರ್ಥಿಯ ನೆಕ್ಸ್ಟ್ ಏನಿರಬೇಕಂದ್ರೆ ನಮಗೆ ಸಬ್ಜೆಕ್ಟ್ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಆ ಸಬ್ಜೆಕ್ಟ್ ಅದ ಎಲ್ಲ ಇತ್ತು, ಶಿಕ್ಷಕ ಇದ್ದರು, ವಿದ್ಯಾರ್ಥಿನೂ ಇತ್ತು, ಆ ವಿಷಯ ಕೂಡ ಇತ್ತು ಅಂದಾಗ ಅಲ್ಲಿ ಇರ್ತಕ್ಕಂತಹ ಎನ್ವಿರಾನ್ಮೆಂಟಲ್ ಅಲ್ವಾ, ಅಲ್ಲಿ ಇರ್ತಕ್ಕಂತಹ ಪರಿಸರ ಕೂಡ ನಮ್ಮ ಮಕ್ಕಳ ಮೇಲೆ ತುಂಬಾ ಪರಿಣಾಮ ಬೀರ್ತಕ್ಕಂಥದ್ದು. ಸೊ ಇದಿಷ್ಟು ಇದ್ದಾಗ ಮಾತ್ರ ಒಂದು ಓಕೆ ಬೋಧನಾ ಕಲಿಕೆ ಏನಾಗುತ್ತೆ, ಅತಿ ಉತ್ತಮವಾಗಿ ಮೂಡಿಬರುತ್ತೆ. ಓಕೆನಾ, ಬೋಧನೆ ಮತ್ತು ಕಲಿಕೆ ಸಲುವಾಗಿ ಬೇಕಾಗಿರ್ತಕ್ಕಂಥ ಅತ್ಯಂತ ಮೂಲಭೂತ ಘಟಕಗಳು ಯಾವಂದರೆ ಶಿಕ್ಷಕ, ವಿದ್ಯಾರ್ಥಿ, ವಿಷಯ ಮತ್ತು ಪರಿಸರ. ಇವು ನಾಲ್ಕು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಘಟಕಗಳಾಗಿವೆ. ಓಕೆನಾ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ ಇವನ್ನೀಗ. ಶಿಕ್ಷಕ ಆದವನು ಹೇಗಿರಬೇಕು, ಆಸ್ ಅ ಕ್ಲಾಸ್ ರೂಮಲ್ಲಿ ಇರ್ಬೋದು ಅಥವಾ ಆಸ್ ಅ ಶಿಕ್ಷಕ ವಿದ್ಯಾರ್ಥಿಯ ಜೀವನದಲ್ಲಿ ಶಿಕ್ಷಕನ ಪಾತ್ರ ಹೇಗೆ ಅಥವಾ ಪಾತ್ರ ಏನು, ಅದು ಎಷ್ಟರ ಮಟ್ಟಿಗೆ ಅದು ಮಹತ್ವದ್ದಿದೆ ಶಿಕ್ಷಕನ ಪಾತ್ರ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಶಿಕ್ಷಕರು ಹೇಗಿರಬೇಕು ಅಂದರೆ, ಓಕೆ, ಶಿಕ್ಷಕರು ಜ್ಞಾನ ಸಂಪಾದನೆಗೆ ಬೇಕಾದ ಸನ್ನಿವೇಶವನ್ನು ನಿರ್ಮಿಸುವವನಾಗಿರಬೇಕು. ಹೀಗೆ ಶಿಕ್ಷಕನಾದವನು ಮಕ್ಕಳ ಜ್ಞಾನವನ್ನು ಸಂಪಾದನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸನ್ನಿವೇಶಗಳನ್ನ, ಎಲ್ಲ ಸಿಚುಯೇಷನನ್ನು ಕ್ರಿಯೇಟ್ ಮಾಡುವಂಥವನಾಗಿರಬೇಕು ಶಿಕ್ಷಕ ಅಲ್ವಾ. ವಿದ್ಯಾರ್ಥಿಗಳ ಕಲಿಕೆಗೆ ಪ್ರೇರಣೆ ನೀಡಿ ಮಾರ್ಗದರ್ಶನ ನೀಡಬೇಕು, ಅವನು ನಿರ್ದೇಶಕನಾಗಬೇಕು, ತತ್ವಜ್ಞಾನಿಯಾಗಿ ಸ್ನೇಹಿತನಂತೆ ಕಾರ್ಯನಿರ್ವಹಿಸಬೇಕು. ನೋಡಿ, ವಿದ್ಯಾರ್ಥಿಗಳ ಕಲಿಕೆಗೆ ಅವನು ಪ್ರೇರಣೆ ನೀಡಬೇಕು. ಆ್ಯಸ್ ಅ ಟೀಚರ್ ಆಗಿ ವಿದ್ಯಾರ್ಥಿಯ ಕಲಿಕೆಗೆ ನಾವು ಏನು ಅಭಿಪ್ರೇರಣೆ ನೀಡಬೇಕಾಗ್ತದೆ, ನಿರ್ದೇಶನ ಮಾಡಬೇಕಾಗುತ್ತೆ ಅಲ್ವಾ. ಅವರ ಮುಂದೆ ನಾವು ತತ್ವಜ್ಞಾನಿಗಳಂತಾಗಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನಾವು ಆ್ಯಸ್ ಅ ಟೀಚರ್ ಅನ್ನೋದನ್ನು ಮರೆತು ಅವರೊಂದಿಗೆ ನಾವು ಸ್ನೇಹ ಭಾವದಿಂದ ವರ್ತನೆ ಮಾಡಬೇಕಾಗುತ್ತೆ. It is also very important ಅಲ್ವಾ. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವನಾಗಿರ್ತಾನೆ. ಯಾವಾಗಲೂ ಬೋಧಕ ಅಥವಾ ಟೀಚರ್ ಹೇಗಿರಬೇಕು ಅಂದರೆ ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಯನ್ನು, ಕಲಿಕೆಯಲ್ಲಿ ಏನೆಲ್ಲ ನ್ಯೂನತೆಗಳು ಇದೆ ಅನ್ನೋದನ್ನು ಕಂಡುಹಿಡಿದು ಅಲ್ಲಿ ಅವನಿಗೆ ಪರಿಹಾರ ನೀಡ್ತಕ್ಕಂತಹ ಗುಣವನ್ನು ಶಿಕ್ಷಕನಾದವನು ಹೊಂದಿರಬೇಕು ಅಲ್ವಾ. ಅವನ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವನಾಗಿರಬೇಕು. ಅಷ್ಟೇ ಅಲ್ಲದೆ ಈ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಓಕೆ ಪ್ರಮುಖ ಪಾತ್ರವನ್ನು ಶಿಕ್ಷಕ ನಿರ್ವಹಿಸುತ್ತಾನೆ. ಮಕ್ಕಳಿಗೆ ಒಂದು ಸರ್ವಾಂಗೀಣ ಅಭಿವೃದ್ಧಿ ಹೊಂದಬೇಕು ಅನ್ನೋದಿತ್ತಂದರೆ ಅದು ಶಿಕ್ಷಕನಿಂದ, ಅದು ಮೊದಲ ಅಥವಾ ಬೇಸ್ ಯಾವುದಂದ್ರೆ ಅದು ಶಿಕ್ಷಕ ಅಂತ ಹೇಳ್ಬೋದು ಅಲ್ವಾ. ವಿದ್ಯಾರ್ಥಿಗಳಿಗೆ ಕಲಿಯಲು ನೇರವಾದ ಕಲಿಕೆಯ ಅನುಭವಗಳನ್ನು ಒದಗಿಸಬೇಕು. ನೋಡಿ, it is very important. ನಮ್ಮ ನೈಜ ಜೀವನದಲ್ಲಿ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಅನುಭವಗಳನ್ನು ಮಕ್ಕಳಿಗೆ ತಿಳಿಸುತ್ತಾ ಅಲ್ವಾ, ತಿಳಿಸುತ್ತಾ ಪಾಠ ಬೋಧನೆಯನ್ನು ಮಾಡಬೇಕು. ತನ್ನ ವಿದ್ಯಾರ್ಥಿಗಳಿಗೆ ಕಲಿಯಲು ನೆರವಾಗಿರ್ತಕ್ಕಂಥ ಒಂದಷ್ಟು ಕಲಿಕೆಯ ಅನುಭವಗಳನ್ನು ಒದಗಿಸ್ತಾ ಹೋದರೆ ಸೊ ಇದರಿಂದ ಮಕ್ಕಳಲ್ಲಿಯೂ ಸಹ ತನ್ನ ಮನಸ್ಸಿನಲ್ಲಿ ಒಂದಷ್ಟು ಕಲಿಕೆಯ ಬದಲಾವಣೆಗಳು ಕಂಡುಬರುತ್ತೆ ಅಲ್ವಾ. ಇದಿಷ್ಟು ಕೆಲಸ ಯಾರು ಮಾಡ್ತಾರಂದರೆ ಆ್ಯಸ್ ಅ ಟೀಚರ್ ಆದವರು ಮಾಡಬೇಕಾಗುತ್ತೆ ಅಲ್ವಾ. ನೆಕ್ಸ್ಟ್ ನೋಡೋಣ, it is also very important. Okay, pupil ಅಥವಾ ವಿದ್ಯಾರ್ಥಿ ಅಂತ ಹೇಳ್ತೀವಿ ನಾವು, ಪುಪಿಲ್ ಅಥವಾ ಸ್ಟೂಡೆಂಟ್. ವಿದ್ಯಾರ್ಥಿಯು ಜ್ಞಾನ ಸಂಪಾದನೆಗಾಗಿ, ನೋಡಿ, ವಿದ್ಯಾರ್ಥಿಯು ಜ್ಞಾನ ಸಂಪಾದನೆಗಾಗಿ ಶಿಕ್ಷಕನನ್ನು ಅವಲಂಬಿಸಿರುತ್ತಾನೆ ಅಲ್ವಾ. ಸೊ ಈಗಿನ ಸ್ಟೂಡೆಂಟ್ಗಳ ನೋಡಿದ್ದೇವೆ ನಾವು, ಶಿಕ್ಷಕನಾದವನಿಗೆ ತುಂಬಾ ಅವಲಂಬಿತನಾಗಿರ್ತಾನೆ ಅಂತ ಇದೆ. ಸೊ ಇತ್ತೀಚಿನ ಶಿಕ್ಷಕರಲ್ಲಿ ಅಥವಾ ಇತ್ತೀಚಿನ ಮಕ್ಕಳಲ್ಲಿ ಈ ಥರದ ಗುಣ ಕಂಡುಬರೋದು ತುಂಬಾ ರೇರ್ ಆಗಿಬಿಟ್ಟಿದೆ ಅಲ್ವಾ. ವಿದ್ಯಾರ್ಥಿ ಶಿಕ್ಷಕನನ್ನು ಮಾದರಿಯಾಗಿ ಪರಿಗಣಿಸುತ್ತಾನೆ ಆಲ್ಮೋಸ್ಟ್ ಅಲ್ವಾ. ವಿದ್ಯಾರ್ಥಿಯು ಶಿಕ್ಷಕನನ್ನು ಮಾದರಿಯನ್ನಾಗಿ ಪರಿಗಣಿಸ್ತಾನೆ. ವಿದ್ಯಾರ್ಥಿ ಶಿಕ್ಷಕನ ಪ್ರತಿ ಚಟುವಟಿಕೆಗಳನ್ನು ಅತಿ ಎಚ್ಚರಿಕೆಯಿಂದ ಗಮನಿಸುವವನಾಗಿರ್ತಾನೆ. It is also very important ಅಲ್ವಾ. ಸೊ ಆ್ಯಸ್ ಅ ಸ್ಟೂಡೆಂಟ್ ಆದವನು ನಮ್ಮ ಟೀಚರ್ ಏನು ಮಾಡ್ತಾರೆ ಅಲ್ವಾ, ಯಾವ ರೀತಿಯ ಅವನಲ್ಲಿರ್ತಕ್ಕಂಥ ಒಳ್ಳೆಯ ಗುಣಮಟ್ಟದ ಕಲಿಕೆ ಇರ್ಬೋದು ಅಥವಾ ಗುಣಮಟ್ಟದ ಬೋಧನೆ ಯಾವ ರೀತಿ ಇದೆ ಅಲ್ವಾ, ಈ ಥರ ಪ್ರತಿಯೊಂದು ವಿಚಾರವನ್ನು ಸಹ ಅಬ್ಸರ್ವ್ ಮಾಡ್ತಾನೆ. ನಾನು ಓದ್ತಕ್ಕಂಥ ಆ ಪಾಠದಲ್ಲಿ ಅಲ್ವಾ ಒಂದಷ್ಟು ಕ್ಲಿಷ್ಟಕರವಾಗಿರ್ತಕ್ಕಂತಹ ಪದಗಳು ಬಂದರೆ ಅವನು ಯಾವ ರೀತಿ ಅವರು ಪದದ ಉಚ್ಚಾರ ಮಾಡಬೇಕು ಅನ್ನೋದನ್ನು ಓಕೆ ನಮ್ಮ ಲಿಪ್ ಸಿಂಕನ್ನು ಏನು ಮಾಡ್ತಾರೆ ಅಬ್ಸರ್ವ್ ಮಾಡೋದಿರ್ಬೋದು. ಓಕೆ, ವಿದ್ಯಾರ್ಥಿ ಶ್ರೇಯೋರ ಏನು ಈ ವಿದ್ಯಾರ್ಥಿಯ ಅಭಿವೃದ್ಧಿಗೆ, ಈ ಶ್ರೇಯೋ ಅಭಿವೃದ್ಧಿಗೆ ಶಿಕ್ಷಕವೇ, ಓಕೆ, ಶಿಕ್ಷಕನೇ ಪ್ರಮುಖ ಹಾಗೂ ಪ್ರೇರಣಾ ಶಕ್ತಿಯಾಗಿರ್ತಾನೆ. ನೋಡಿ, ಈ ಶಿಕ್ಷಕರ ಅಭಿವೃದ್ಧಿ ಆಗಬೇಕಂದ್ರೆ ಅಲ್ವಾ, ಈ ವಿದ್ಯಾರ್ಥಿಗಳ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಕ ಆದವನು ಪ್ರಮುಖ ಮತ್ತು ಪ್ರೇರಣಾ ಶಕ್ತಿಯಾಗಿರಬೇಕು ಸ್ಟೂಡೆಂಟಿಗೆ ಅಲ್ವಾ. ಈ ಗ್ರಾಹಿಕ ಸಾಮರ್ಥ್ಯವನ್ನು ವಿದ್ಯಾರ್ಥಿ ಹೆಚ್ಚಿಸಿಕೊಳ್ಳಬೇಕಾದ್ರೆ ನೋಡಿ, ನಾವು ಕ್ಲಾಸ್ ರೂಮಲ್ಲಿ ಕ್ಲಾಸ್ ಮಾಡೋದಷ್ಟೇ ಅಲ್ಲ, ಆ ಕ್ಲಾಸ್ ಮಾಡಿದ್ದನ್ನು ವಿದ್ಯಾರ್ಥಿ ಗ್ರಹಿಸಬೇಕು. ಆ ಗ್ರಹಿಕ ಮಟ್ಟವನ್ನು ಹೆಚ್ಚಿಸಬೇಕಾದ್ರೆ, ಆಸಕ್ತಿಯಿಂದ ಕಲಿಬೇಕಾದ್ರೆ, ಆ ಪಠ್ಯ ಹಾಗೂ ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಬೇಕಾದ್ರೆ ಶಿಕ್ಷಕನೇ ಕಾರಣೀಕರ್ತನಾಗ್ತಾನೆ ಅಲ್ವಾ. ಈ ಟೀಚಿಂಗ್ ಏಡ್ಸ್ಗಳನ್ನು ಬಳಸಲೇಬೇಕು ನಾವು. ಎಸ್ ಏನು ಕ್ಲಾಸ್ ರೂಮಲ್ಲಿ ಟೀಚಿಂಗ್ ಏಡ್ಸ್ಗಳನ್ನು ಬಳಸಿದಾಗ ಮಾತ್ರ ಒಂದು ಬೋಧನೆ ಒಂದು ಪರಿಣಾಮಕಾರಿ ಬೋಧನೆ ಅಂತ ಅನಿಸ್ಕೋಬೋದು ಅಲ್ವಾ. ಒಂದು ಈ ಬೋಧನೆ ಮಾಡುವಾಗ ನಾವು ಅಲ್ಲಿ ಇರ್ತಕ್ಕಂತಹ ಟೀಚಿಂಗ್ ಏಡ್ಸ್ಗಳನ್ನ ಬಳಸೋದ್ರಿಂದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಅದು ಆಳವಾಗಿ ಪ್ರಭಾವ ಬೀರುತ್ತೆ. ಅದು ಅಲ್ಲಿ ಆ ಮಕ್ಕಳಿಗೆ ಆಸಕ್ತಿಯ ಶಕ್ತಿ ಅಥವಾ ಆಸಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟಾಗಿ ಬೆಳೀತಾ ಹೋಗುತ್ತೆ ಅಲ್ವಾ. ಆ ಥರ ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನು ತೊಡಗಿಸಿದಾಗ ಅಲ್ವಾ, ಅವರ ಆಸಕ್ತಿಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಬಹುದು. ಇದಿಷ್ಟು ಶಿಕ್ಷಕನಾದವನು ವಿದ್ಯಾರ್ಥಿಗೆ ಮಾಡಬೇಕಾಗಿರ್ತಕ್ಕಂತಹ ಕಾರ್ಯಗಳು ಅಲ್ವಾ. ಸೊ ನೆಕ್ಸ್ಟ್ ನೋಡೋಣ ಸಬ್ಜೆಕ್ಟ್. ಈಗ ವಿಷಯ ಆಯಿತು, ಸಾರಿ, ಶಿಕ್ಷಕ ಆಯಿತು, ವಿದ್ಯಾರ್ಥಿ ಆಯಿತು, ಶಿಕ್ಷಕ ವಿದ್ಯಾರ್ಥಿ. ನೆಕ್ಸ್ಟ್ ಏನಿರಬೇಕು? ಸಬ್ಜೆಕ್ಟ್ ಇರಬೇಕು. ಮುಖ್ಯವಾಗಿ ನಮಗೆ ಸಬ್ಜೆಕ್ಟ್ ಇರಬೇಕು. ಶಿಕ್ಷಕನೂ ಇದ್ದಾನೆ, ವಿದ್ಯಾರ್ಥಿಯೂ ಇದೆ, ಬಟ್ ಅವರ ಮಧ್ಯೆ ಯಾವುದೇ ವಿಚಾರ ಇಲ್ಲ ಅಂದರೆ ಅದು ಪರಿಣಾಮಕಾರವಾಗಿರ್ತಕ್ಕಂಥ ಅಥವಾ ಪರಿಣಾಮಕಾರಿ ಬೋಧನೆ ಅಂತ ಅನಿಸ್ಕೊಳ್ಳಲ್ಲ. Okay, subject is also very important. ವಿಷಯವು ಶಿಕ್ಷಕ ವಿದ್ಯಾರ್ಥಿಯ ನಡುವಿನ ಮಧ್ಯವರ್ತಿಯಾಗಿ ನಿರ್ವಹಿಸುವಂತಹ ಕಾರ್ಯವಾಗಿದೆ. ನೋಡಿ, ಇಲ್ಲಿ ಶಿಕ್ಷಕ ಇರ್ತಾನೆ, ಇಲ್ಲಿ ವಿದ್ಯಾರ್ಥಿ ಇರ್ತಾರೆ. ಸೊ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಮಧ್ಯೆ ಒಂದು ಬೋಧನೆ ಅಥವಾ ಒಂದು ಬೋಧನಾ ಕಲಿಕಾ ವಿಚಾರ ಪರಿಣಾಮಕಾರಿ ಆಗಬೇಕು ಅಂದರೆ ಸೊ ಅಲ್ಲಿ ಸಬ್ಜೆಕ್ಟ್ ಕೂಡ ತುಂಬಾ ಪಾತ್ರವಹಿಸುತ್ತೆ ಅಲ್ವಾ. ಸೊ ಇದು ಶಿಕ್ಷಕ ಮತ್ತು ವಿದ್ಯಾರ್ಥಿಯ ನಡುವೆ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ವಿಷಯ ಬೋಧನೆ ಸರಳವಾಗಿ ಪರಿಣಾಮಕಾರಿಯಾಗಿದ್ದರೆ, ನೋಡಿ, ಈ ವಿಷಯ ಬೋಧನೆ ಅನ್ನೋದು ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿದ್ದರೆ ಕಲಿಯುವವನು ವಿಷಯದ ಮೇಲೆ ಆಸಕ್ತಿ ಮೂಡಿಸುತ್ತದೆ. ನೋಡಿ, that is very important. ಈ ವಿಷಯ ಬೋಧನೆ ಹೇಗಿರಬೇಕು ಅಂದರೆ ಸರಳವಾಗಿರಬೇಕು, ಅವ್ರ ಗ್ರಹಿಕ ಮಟ್ಟವನ್ನು ಹೆಚ್ಚಿಸುವಂತಿರಬೇಕು ಅಲ್ವಾ. ಈ ಥರದ ಪರಿಣಾಮಕಾರಿಯಾಗಿರ್ತಕ್ಕಂತಹ ಈ ಕಲಿಕಾ ಉಪಕರಣಗಳಿದ್ದಾಗ ಮಾತ್ರ ಕಲೀಲಿಕ್ಕೆ ಇನ್ನಷ್ಟು ಆಸಕ್ತಿ ಮೂಡುತ್ತೆ ಅಲ್ವಾ. ನೆಕ್ಸ್ಟ್, ಶಿಕ್ಷಕನು ಬೋಧಿಸಬೇಕಾದಂಥ ವಿಷಯ ವಸ್ತುವನ್ನು ವ್ಯವಸ್ಥಿತ ರೀತಿಯಲ್ಲಿ, ನೋಡಿ, ಶಿಕ್ಷಕ ಬೋಧಿಸಬೇಕಾಗಿರ್ತಕ್ಕಂಥ ವಿಷಯ ವಸ್ತು ಅಥವಾ ಟೀಚಿಂಗ್ ಏಡ್ಸ್ಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಅನುಕ್ರಮ ರೀತಿಯಲ್ಲಿ ಸಂಘಟಿಸಬೇಕು. ಅಂದರೆ ಯಾವ ವಿಚಾರವನ್ನು ಹೇಳಿದ ನಂತರ ಯಾವ ವಿಚಾರವನ್ನು ಹೇಳಬೇಕು, ಪೀಠಿಕೆಯ ನಂತರ ವಿಷಯವನ್ನು ಹೇಳಬೇಕು, ವಿಷಯದ ನಂತರ ಏನು ಅದನ್ನು ಯಾವ ರೀತಿ ಕನ್ಕ್ಲೂಷನ್ ಕೊಡಬೇಕು, ವಿಷಯವನ್ನು ಆರಂಭ ಮಾಡುವ ರೀತಿ, ವಿಷಯವನ್ನು ಎಕ್ಸ್ಪ್ಲೇನ್ ಮಾಡುವ ರೀತಿ, ವಿಷಯವನ್ನು ಏನು ಮುಕ್ತಾಯ ಮಾಡುವ ರೀತಿ ಪ್ರತಿಯೊಂದು ಸಹ ಸಂಘಟಿತವಾಗಿರಬೇಕು. ಯಾರಿಂದ? ಶಿಕ್ಷಕನಿಂದ. ಆಗಿದ್ದಾಗ ಮಾತ್ರ ಒಂದು ಟೀಚಿಂಗ್ ಅನ್ನೋದು ಎಫೆಕ್ಟಿವ್ ಆಗಿ ಮೂಡಿ ಬರುತ್ತೆ ಮಕ್ಕಳ ಮೇಲೆ ಅಲ್ವಾ? ಆ ವಿಷಯ ಅತಿ ವೇಗವಾಗಿ ಸರಳವಾಗಿ ವಿದ್ಯಾರ್ಥಿಯ ಮನಮುಟ್ಟುವ ಹಾಗೆ ವಿಷಯವನ್ನು ಬೋಧಿಸಲಿಕ್ಕೆ ಸಹಾಯ ಆಗುತ್ತೆ ಅಲ್ವಾ? ನೋಡಿ, ವಿಷಯ ವಸ್ತು ವ್ಯವಸ್ಥಿತ ರೀತಿಯಲ್ಲಿ ಅನುಕ್ರಮ ರೀತಿಯಲ್ಲಿ ನಾವು ಸಂಘಟಿಸಬೇಕು ಅಲ್ವಾ? ವಿಷಯವನ್ನು ಮೊದಲು ನಾವು ಸರಳತೆಯಿಂದ ನೋಡಿ, ಸರಳತೆಯಿಂದ ಕಠಿಣತೆಯ ಕಡೆಗೆ ಜೋಡಿಸಿರಬೇಕು. It is very important ಅಲ್ವಾ? ಸರಳತೆಯಿಂದ ವ್ಯವಸ್ಥೆ ರೀತಿಯಲ್ಲಿ ಅನುಕ್ರಮ ರೀತಿಯಲ್ಲಿ ಸಂಘಟಿಸಬೇಕು. ವಿಷಯ ವಸ್ತುವನ್ನು ಮೊದಲು ಸರಳತೆಯಿಂದ ಕಠಿಣತೆಯ ಕಡೆಗೆ ಇದನ್ನು ಜೋಡಿಸಿರಬೇಕು. ಅದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಅನುಗಮನ ಪದ್ಧತಿ ಅಂತ ಕರಿತೀವಿ. ಅನುಗಮನ ಪದ್ಧತಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡೋಣ, ಅನುಗಮನ ಪದ್ಧತಿ ಏನು, ನಿಗಮನ ಪದ್ಧತಿ ಅಂದರೆ ಏನು ಅಂತ. ಓಕೆನಾ? ಇವು ಬೋಧನಾ ಪದ್ಧತಿಗಳಾಗಿವೆ. ಅನುಗಮನ, ಓಕೆನಾ? ಈ ಅನುಗಮನ ಪದ್ಧತಿ ಅಂದರೆ ಏನಂತ ಕೇಳ್ಬೋದು. ಅನುಗಮನ ಪದ್ಧತಿ ಅಂದರೆ ವಿಷಯವನ್ನು ಮೊದಲು ಸರಳತೆಯಿಂದ ನೋಡಿ, ಮೊದಲು ಸರಳತೆಯಿಂದ ನೆಕ್ಸ್ಟು ಕ್ಲಿಷ್ಟತೆ ಅಥವಾ ಕಠಿಣತೆಯ ಕಡೆಗೆ ಏನು ಮಾಡಬೇಕು, ಜೋಡಿಸ್ತಾ ಹೋಗುವಂಥ ವಿಚಾರಕ್ಕೆ ನಾವು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಸೊ ವಿಷಯವನ್ನು ಶಿಕ್ಷಕನಾದವನು ಅನುಗಮನ ಪದ್ಧತಿಯ ಮೂಲಕ ಮೊದಲು ಏನು ಮಾಡಬೇಕು, ಜೋಡಿಸ್ತಾ ಹೋಗ್ಬೇಕು. ಆಗಿದ್ದಾಗ ಮಾತ್ರ ಒಂದು ವಿಷಯ ಸರಳವಾಗಿ ಆ ವಿದ್ಯಾರ್ಥಿಯ ಮನಕ್ಕೆ ಏನು ಅರ್ಥ ಆಗ್ತಾ ಹೋಗುತ್ತೆ. ಓಕೆ ಓಕೆ ಇದು ಶಿಕ್ಷಕ ಮತ್ತು ವಿದ್ಯಾರ್ಥಿ ನಡುವೆ ಇರ್ತಕ್ಕಂಥ ಸಬ್ಜೆಕ್ಟದ ವಿಚಾರ ಆಯಿತು. Next environment. Environment is also very important. Environment ಅಂದರೆ ಒಂದು ಬೋಧನಾ ಮತ್ತು ಕಲಿಕಾ ಪರಿಣಾಮಕಾರಿಯಾಗಬೇಕಾದ್ರೆ, ಒಂದು ಬೋಧನಾ ಕಲಿಕೆಯು ನೋಡಿ, ಒಂದು ಬೋಧನೆ ಮತ್ತು ಕಲಿಕೆ ಪರಿಣಾಮಕಾರಿಯಾಗಬೇಕಾದರೆ ಶಾಲಾ ಪರಿಸರವು ಪ್ರಮುಖ ಪಾತ್ರ ವಹಿಸುತ್ತೆ ಅಲ್ವಾ? ಶಾಲಾ ಪರಿಸರವು ಕೂಡ ಈ ಏನು ಶಾಲೆಯ ವಾತಾವರಣ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಉತ್ತಮ ಕಲಿಕೆ ಏನು ಉತ್ತಮ ಕಲಿಕೆಯ ಪರಿಸರವನ್ನು ಶಿಕ್ಷಕನು ನಿರ್ಮಿಸುವುದರಿಂದ, ಉತ್ತಮ ಕಲಿಕೆಯ ಪರಿಸರವನ್ನು ಶಿಕ್ಷಕ ನಿರ್ಮಿಸುವುದರಿಂದ ಕಲಿಕೆಯು ಯಶಸ್ವಿಯಾಗುತ್ತದೆ. ನೋಡಿ, ಒಂದು ಗುಡ್ ಎನ್ವಿರಾನ್ಮೆಂಟನ್ನು ನಾವು ಕ್ರಿಯೇಟ್ ಮಾಡೋದ್ರಿಂದ ಆ್ಯಸ್ ಅ ಶಿಕ್ಷಕನಾಗಿ, ಓಕೆ, ಮಕ್ಕಳ ಮೇಲೆ ಅದೇನು ಮಾಡುತ್ತೆ, ಕಲಿಕೆ ಅನ್ನೋದು ಅಲ್ಲಿ ಯಶಸ್ವಿಯಾಗಿ ಮೂಡಿಬರುತ್ತೆ. ವಿದ್ಯಾರ್ಥಿಗಳಿಗೆ ಶಾಲಾ ತರಗತಿಯ ಭಯದಿಂದ ಮುಕ್ತವಾಗಿರಬೇಕು ಅಲ್ವಾ? ನೋಡಿ, ವಿದ್ಯಾರ್ಥಿಗಳಿಗೆ ಯಾವಾಗಲೂ ಶಾಲಾ ಈ ತರಗತಿ ಭಯದಿಂದ ಮುಕ್ತವಾಗಿರಬೇಕು. ಶಿಕ್ಷಕ ಕೇಂದ್ರಿತ ಚಟುವಟಿಕೆಗಳಿಂದ ವಿದ್ಯಾರ್ಥಿ ಕೇಂದ್ರಿತ ಚಟುವಟಿಕೆಯಿಂದ ಕೂಡಿರಬೇಕು. ನೋಡಿ, ಈ ಸ್ಕೂಲ್ ಅಥವಾ ಕಾಲೇಜ್ ಎನ್ವೈರ್ಮೆಂಟಲ್ಲಿ ಹೇಗಿರಬೇಕು ಮಕ್ಕಳ ಮೇಲೆ ಅಂದರೆ, ಸೊ ಅದು ಯಾವಾಗಲೂ ಟೀಚರ್ ಏನು ಸೆಂಟರ್ಡ್ ಆಗಿರಬಾರ್ದು, ಅದು ಯಾವಾಗಲೂ ಸ್ಟೂಡೆಂಟ್ ಸೆಂಟರ್ಡ್ ಆಗಿರಬೇಕು ಅಲ್ವಾ? ವಿದ್ಯಾರ್ಥಿ ಕೇಂದ್ರಿತವಾಗಿರಬೇಕು. ವಿದ್ಯಾರ್ಥಿಗೆ ಯಾವ ರೀತಿ ಅರ್ಥ ಮಾಡಿಸ್ತಕ್ಕಂತಹ ಟೀಚಿಂಗ್ ಏಡ್ಸ್ಗಳನ್ನು ಉಪಯೋಗ ಮಾಡಬಹುದು ಅನ್ನೋದನ್ನು ನಾವು ಆ ಶಾಲಾ ಅಥವಾ ಆ ತರಗತಿ ಕೋಣೆಯಲ್ಲಿ ನಾವು ಅಳವಡಿಸಿರಬೇಕು ಅಲ್ವಾ? ಆ ಚಾರ್ಟ್ಗಳಿರ್ಬೋದು, ಕೆಲವೊಂದಷ್ಟು ಆಟಿಕೆಯ ಈ ಗಣಿತ ಲೆಕ್ಕೀಕರಣ ಅಂದರೆ ಈ ಆಗೆಲ್ಲ ಯೂಸ್ ಮಾಡ್ತಕ್ಕಂಥ ಒಂದಷ್ಟು ಲೆಕ್ಕದ ಉಪಕರಣಗಳಿರ್ಬೋದು ಅಲ್ವಾ. ಇಂಗ್ಲೀಷ್ ಪಾರ್ಟ್ಸ್ ಆಫ್ ಸ್ಪೀಚನ್ನು ಕಲಿಸುವಾಗ ಆ ಗೋಡೆಯ ಮೇಲೆ ಅಂಟಿಸಿರ್ತಕ್ಕಂಥ ಆ ಚಾರ್ಟ್ಗಳಿರ್ಬೋದು. ಈ ಥರ ಒಂದಷ್ಟು ಟೀಚಿಂಗ್ ಏಡ್ಸ್ಗಳ ಮೂಲಕ ಅಲ್ವಾ ಮಕ್ಕಳಿಗೆ ಇನ್ನಷ್ಟು ಕಲೀಲಿಕ್ಕೆ ಅಭಿಪ್ರೇರಣೆಯನ್ನು ನೀಡಬೇಕು ಅಲ್ವಾ. ನೆಕ್ಸ್ಟು, ಶಿಕ್ಷಕರು ತರಗತಿಯಲ್ಲಿ ಪ್ರಜಾಪ್ರಭುತ್ವದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ನೋಡಿ, ಅಲ್ಲಿ ಏನು ಪ್ರಜಾಪ್ರಭುತ್ವ ವಾತಾವರಣವನ್ನು ನಿರ್ಮಾಣ ಮಾಡಿರಬೇಕಾಗುತ್ತೆ ಶಿಕ್ಷಕನಾದವನು ಅಲ್ವಾ. ಬೋಧನಾ ಕಲಿಕಾ ಪ್ರಕ್ರಿಯೆಯು ಸರಾಗವಾಗಿ ನಡೆಯುತ್ತೆ. ಇಷ್ಟೆಲ್ಲ ಟೀಚಿಂಗ್ ಏಡ್ಸ್ ಇದ್ದರೆ ಆ ಪರಿಸರದಲ್ಲಿ ಟೀಚಿಂಗ್ ಏಡ್ಸ್ ಇರ್ಬೋದು, ಆ ಪರಿಸರ ಸ್ವಚ್ಛವಾಗಿರಬೇಕು ಅಲ್ವಾ, ಶಾಂತಿಯುತವಾಗಿರಬೇಕು, ನಿಸರ್ಗದಲ್ಲಿ ಮಕ್ಕಳು ಕಲಿಯುವಂತಿರಬೇಕು, ಅಲ್ಲಿ ಮರ ಗಿಡಗಳನ್ನು ನೆಟ್ಟಿರಬೇಕು ಅಲ್ವಾ, ಸ್ವಚ್ಛತೆಯನ್ನು ಕಾಪಾಡಿರಬೇಕು. ಈ ಕಲಿಕೆಯ ಸಾಧನಗಳಿಂದ ಕೂಡಿದ್ದಾಗ ಮಾತ್ರ ಮಕ್ಕಳಿಗೆ ಇನ್ನಷ್ಟು ನಾವು ಆ ಪರಿಸರ ಕಲಿಕೆಯತ್ತ ಅದು ಸೆಳೆಯುವಂತಾಗಿರಬೇಕು ಅಲ್ವಾ. ಆ ಕಲಿಕೆಯತ್ತ ಆ ಪರಿಸರ ಸೆಳೆಯುವಂತಾದರೆ ಮಾತ್ರ ಕಲಿಕೆ ಒಂದು ಯಶಸ್ವಿಯಾಗುತ್ತೆ ಅನ್ನೋದು ಏನು ತತ್ವಜ್ಞಾನಿಗಳ ಅಭಿಪ್ರಾಯವಾಗಿದೆ ಅಲ್ವಾ. ನೆಕ್ಸ್ಟ್ ನೋಡಿ, okay, this is all about ಇವತ್ತಿನ, this is all about today's class ಅಲ್ವಾ. ಈ ಬೋಧನೆಯ ಮೂಲಭೂತ ಅಂಶಗಳು ಇವತ್ತು ನೋಡಿದ್ವಿ. ಸೊ ನಾಳೆ ಕ್ಲಾಸಲ್ಲಿ ನಾವು ಶಿಕ್ಷಣಕ್ಕೆ ಒಂದಷ್ಟು ಜನಗಳು ಅಂದರೆ ಶಿಕ್ಷಣಕ್ಕೆ ಇರ್ತಕ್ಕಂಥ ಒಂದಷ್ಟು ವ್ಯಾಖ್ಯೆಗಳನ್ನು ನಾಳೆ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಈ ವ್ಯಾಖ್ಯೆಗಳು ಏನಕ್ಕೆ ಇಂಪಾರ್ಟೆಂಟ್ ಆಗ್ತವೆ ಅಂದರೆ KSET ಎಕ್ಸಾಮಲ್ಲಿ ಕೇಳಿರ್ತಕ್ಕಂತಹ ಒಂದಷ್ಟು ವ್ಯಾಖ್ಯೆಗಳಿವೆ ಅಲ್ವಾ. ಸೊ ಶಿಕ್ಷಣದ ಬಗ್ಗೆ ಇವರ ಅಭಿಪ್ರಾಯ ಏನು, ಅಥವಾ ಈ ಒಂದಷ್ಟು ಶಿಕ್ಷಣ ತಜ್ಞರು ಇದ್ದಾರೆ, ಫ್ರೋಬೆಲ್ಲು ಮತ್ತು ಈ ಮರಿಯಾ ಮಾಂಟೆಸರಿ, ಇಂತಹ ಹಲವಾರು ಶಿಕ್ಷಣ ತಜ್ಞರು ಈ ಶಿಕ್ಷಣದ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಓಕೆನಾ? This is all about today's class. If you anything queries regarding this class, please comment me. ಆ ಕಮೆಂಟ್ ಬಾಕ್ಸ್ ಯಾವಾಗಲೂ ಓಪನ್ ಇರುತ್ತೆ. ಸೊ ಈ ಕ್ಲಾಸಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಿತ್ತಂದರೆ ಸೊ ಕಮೆಂಟ್ ಮೂಲಕ ತಿಳಿಸ್ತಾ ಬನ್ನಿ. ಸೊ ಈ ಕ್ಲಾಸದ PDF ನಿಮ್ಗೆ ಬೇಕಿತ್ತು ಅಂದರೆ so Learn English with Sujata Hatti ಅನ್ನೋ ಒಂದು Teligram ಕೂಡ ಇದೆ. ಸೊ ಅಲ್ಲಿ ಜಾಯ್ನ್ ಆಗಿ ಆ ಟೆಲಿಗ್ರಾಮದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಷ್ಟೇ ಅಲ್ಲದೆ ಈ ಕಮ್ಯುನಿಕೇಷನ್ ಪೇಪರನ್ನು ಸಹ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಕಮ್ಯುನಿಕೇಷನ್ ಪೇಪರನ್ನು ಸೀರೀಸ್ 1ಇಂದ ನೋಡ್ತಾ ಬನ್ನಿ, ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ಅಲ್ವಾ. ಸೊ ಅದು ಕೂಡ ನಾನು 13 ವೀಡಿಯೋಸ್ ಆಗಿದೆ, ಕಮ್ಯುನಿಕೇಷನ್ ಮೇಲೆ 13 ವೀಡಿಯೋಸ್ ಆಗಿದೆ. ಸೊ ಅದರದ್ದು ಲಿಂಕು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ನೋಡ್ತಾ ಬನ್ನಿ. ನೆಕ್ಸ್ಟು ನನ್ನ ಕ್ಲಾಸಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ನೆಕ್ಸ್ಟು ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ ಕ್ಲಾಸ್ ಇಷ್ಟ ಆಗ್ತಾ ಇದೆ ಅಂತ. ಸೊ ನಿಮ್ಮ ಲೈಕು ಮತ್ತು ನಿಮ್ಮ ಕಮೆಂಟು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನಿಮ್ಮ ಲೈಕು ಮತ್ತು ಕಮೆಂಟ್ ಮೂಲಕ ನಾವು ನಮಗೆ ಇನ್ನಷ್ಟು ಹುಮ್ಮಸ್ಸಾಗುತ್ತೆ ಇನ್ನಷ್ಟು ಕ್ಲಾಸಸ್ಸನ್ನು ಹೇಳಲಿಕ್ಕೆ ಅಲ್ವಾ. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. ಸೊ ಯಾರೆಲ್ಲ KSETಗೆ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀರೋ ಸೊ ಅವರಿಗೆ ನನ್ನ ಚಾನಲನ್ನು ರೆಫರ್ ಮಾಡಿ, ಶೇರ್ ಮಾಡಿ. Okay, so thank you so much.